ನುಡಿಸಿದೊಡೆ ನಾನು ಅದನ್ನೇ ನುಡಿವೆನು. ಸುಲಭದಲ್ಲಿ ಶ್ರೀ ಗುರುವೇ ಕೃಪೆಯಾಗು, ಸುಲಭದಲ್ಲಿ ಶ್ರೀ ಗುರುವೇ ಕೃಪೆಯಾಗು. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರಃ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಸ್ಮರಣೀಯ ಸದ್ಗುರುಗಳನ್ನು ಜಗದಾದಿ ಜಗದ್ಗುರು ಸಿದ್ಧಾರೂಢರನ್ನು ಎನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಕರ್ತುಮ ಕರ್ತುಂ ಸಮರ್ಥನಾದ ಪರಶಿವನಿಗೂ ಕೂಡ ಮಣವಾರೆ ಹಣೆ ಮಣೆದು ಅದಾರ ನಿಮಿತ್ತದಿಂದ ಈ ಕಾರ್ಯ ನಡೆಯುತ್ತದೆಯೋ ಕಾರ್ಯಕ್ಕೆ ಕಾರಣೀಭೂತಳಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆರಾಧ ದೈವಳಾದ ಪವಾಡ ಪುರುಷಳಾದ ಈ ಗ್ರಾಮದ ಗ್ರಾಮ ದೇವತೆಯಾಗಿರತಕ್ಕಂಥ ಆದಿಶಕ್ತಿ ಜಗನ್ಮಾತೆಯ ಅಡಿದಾವರಿಗಳಲ್ಲಿ ಕೂಡ ಅನಂತ ಕೋಟಿ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ ಒಂಬತ್ತು ದಿನಗಳ ಪರ್ಯಂತರ ವೀರವಿರಾಗಿನಿ ವೈರಾಗ್ಯದ ನಿಧಿ ಜಗತ್ತಿಗೆ ಅಕ್ಕಾಣಿಸಿಕೊಂಡಿರತಕ್ಕಂಥ ಜಗನ್ಮಾತೆ ಅಕ್ಕನ ಚರಿತ್ರೆಯನ್ನು ಒಂಬತ್ತು ದಿನಗಳ ಪರ್ಯಂತರ ನಿಮ್ಮೆಲ್ಲರಿಗೆ ತಮ್ಮ ಅಮೃತವಾಣಿಯಿಂದ ಆಶೀರ್ವಚನ ಗೈಯುತ್ತಿರುವ ಪ್ರವಚನ ಭಾಸ್ಕರ ಮಗಚ ಡಾಕ್ಟರ್ ಶ್ರೀ ಶಾಂತವೀರ ಶಿವಾಚಾರ್ಯರು ಗಡಿಗೌಡಗಾವಿ ಪರಮ ಪೂಜ್ಯರಲ್ಲಿ ಕೂಡ ನತಮಸ್ತಕಳಾಗಿ, ಅವರ ಜೊತೆಗೆ ತಬಲಾ ಸಾಥ್ ನೀಡುತ್ತಿರುವ ಮಹಾಂತೇಶ್ ಇವನಿಗೆ ಇವರಲ್ಲಿ ಕೂಡ ಶರಣೆಂದು, ಗವಾಯಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಹೂಗಾರಲ್ಲಿ ಕೂಡ ಶರಣೆಂದು, ಇವತ್ತಿನ ದಿನ ವಿಶೇಷವಾಗಿ ನಮ್ಮ ಜೊತೆಗೆ ಲಿಂಗೈಕ್ಯ ಡಾಕ್ಟರ್ ಪಂಡಿತ ಪುಟ್ಟರಾಜ ಶಿಷ್ಯರಾಗಿರ್ತಕ್ಕಂಥ ಆಕಾಶವಾಣಿ ಕೆಲವರು ಯುವ ಗಾಯಕರಾದ ಗಾನ ಕೋಗಿಲಿ ಎಂದು ಬಿರುದನ್ನು ಪಡೆದಿರತಕ್ಕಂಥ ಯಶವಂತ್ ಬಡಗೇರ್ ಸಿಂದಗಿ ಇವರಲ್ಲಿ ಕೂಡ ಶರಣೆಂದು, ಸಂಗೀತಕ್ಕೆ ತಬಲಾ ಸಾಥ್ ನೀಡುತ್ತಿರುವ ತಬಲಾಪಟು ತಬಲಾ ಚತುರನ್ನು ಎನಿಸಿಕೊಂಡಿರ್ತಕ್ಕಂಥ ಲಿಂಗೈಕ್ಯ ಡಾಕ್ಟರ್ ಪಂಡಿತ ಪುಟ್ಟರಾಜ ಶಿಷ್ಯರಾದ ರಾಜಶೇಖರ್ ಕಟ್ಟಿ ಸಂಗಾವಿ ಇವರಲ್ಲಿ ಕೂಡ ಶರಣೆಂದು, ಒಂಬತ್ತು ಹತ್ತು ದಿನಗಳ ಪರ್ಯಂತರ ನಮ್ಮ ಜೊತೆಗೆ ಸಂಗೀತ ಸೇವೆಯನ್ನು ನಡೆಸಿಕೊಂಡು ಬಂದಿರತಕ್ಕಂಥ ವೇದಮೂರ್ತಿ ಸೋಮಯ್ಯ ಗುಲ್ಬರ್ಗ ಇವರಲ್ಲಿ ಕೂಡ ಶರಣೆಂದು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರನ್ನೇ ಮೊದಲು ಮಾಡಿಕೊಂಡು, ಕಮಿಟಿ ಬಳಗವನ್ನೇ ಮೊದಲು ಮಾಡಿಕೊಂಡು, ಕರ್ಜಗಿ ಗ್ರಾಮದ ಎಲ್ಲ ಸಮಸ್ತ ಸದ್ಭಕ್ತರೇ, ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮುಖ್ಯವಾಗಿ ಮಾತೆಯರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಅಂತ ಹೇಳ್ಬೇಕ್ರಿ. ಎದ್ರಿವ ಅಂದಾಗ ಎದ್ರಿ ಅಂತೀರಿಲ್ಲ, ನಮಸ್ಕಾರ ಅಂದಾಗ ನಮಸ್ಕಾರ ಅಂತೀರಿಲ್ಲ. ಶರಣು ಎಂದವನಿಗೆ ಮರಣವಿಲ್ಲ. ಶರಣು ಅಂತ ಹೇಳಿದಾಗ ಏನು ಹೇಳಬೇಕು? ಶರಣಾರ್ಥಿ ಅಂತ ಹೇಳ್ಬೇಕು. ಜೋರ್ಲೆ ಹೇಳ್ರಿ ಎಲ್ಲರೂ, ಶರಣು ಶರಣು. ಹುಬ್ಬಳ್ಳಿ ಪೇಟೆಗ ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ, ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ, ದರ್ಶನಕ್ಕೆಂದೇನ ತಂಗಿ ಮಠಕ ಬಂದೇನ, ದರ್ಶನಕ್ಕೆಂದೇನ ತಂಗಿ ಮಠಕ ಬಂದೇನ. ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ, ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ.
ಸಿದ್ಧರ ಮಠ ನೋಡೆ ಇದು ಶಿವನ ಮಂದಿರ, ಸಿದ್ಧರ ಮಠ ನೋಡೆ ಇದು ಶಿವನ ಮಂದಿರ, ಸಿದ್ಧಾನೇ ಶಿವನವ್ವ ಉದ್ಧರಿಸಲು ಬಂದಾನ, ಸಿದ್ಧಾನೇ ಶಿವನವ್ವ ಉದ್ಧರಿಸಲು ಬಂದಾನ. ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ, ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ. ಕೈಲಾಸ ಮಂಟಪದಳು ಸರ್ಪದ ಹಾಸಿಗೆ, ಕೈಲಾಸ ಮಂಟಪದಳು ಸರ್ಪದ ಹಾಸಿಗೆ, ಹುಲಿಯೋ ಮಲಗೆತಿ ತಂಗಿ ಎಚ್ಚರದಿಂದೈತೆ, ಹುಲಿಯೋ ಮಲಗೆತಿ ತಂಗಿ ಎಚ್ಚರದಿಂದೈತೆ. ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ, ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ. ತಂಬೂರಿ ತಂತಿಯು ಓಂ ನಮ ಶಿವಯನತೈತೆ, ತಂಬೂರಿ ತಂತಿಯು ಓಂ ನಮ ಶಿವಯನತೈತೆ, ಅಂದು ಅನ್ನತೈತಿ ತಂಗಿ ಇಂದು ನುಡಿತೈತೆ, ಅಂದು ಅನ್ನತೈತಿ ತಂಗಿ ಇಂದು ನುಡಿತೈತೆ. ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ, ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ. ನುಡಿಯುವುದು ಬಿಟ್ಟಿಲ್ಲ ನೆಲಕದನ ಇಟ್ಟಿಲ್ಲ, ನುಡಿಯುವುದು ಬಿಟ್ಟಿಲ್ಲ ನೆಲಕದನ ಇಟ್ಟಿಲ್ಲ, ನುಡಿದೆ ನುಡಿತತಿ ತಂಗಿ ಸಿದ್ಧರ ಕುರು ಎನಿಸೈತೆ, ನುಡಿದೆ ನುಡಿತತಿ ತಂಗಿ ಸಿದ್ಧರ ಕುರು ಎನಿಸೈತೆ. ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ, ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ. ಸಿದ್ಧರ ಕಣಿರವ್ವ ದರ್ಶನ ಪಡಿರವ್ವ, ಸಿದ್ಧರ ಕಣಿರವ್ವ ದರ್ಶನ ಪಡಿರವ್ವ, ಮುಂದಿನ ದಾರಿ ತಿಳಿತೈತಿ ಮುಕ್ತಿ ಮಾರ್ಗ ದೊರಿತೈತಿ, ಮುಂದಿನ ದಾರಿ ತಿಳಿತೈತಿ ಮುಕ್ತಿ ಮಾರ್ಗ ದೊರಿತೈತಿ. ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ, ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ, ದರ್ಶನಕ್ಕೆಂದೇನ ತಂಗಿ ಮಠಕ್ಕ ಬಂದೇನ, ದರ್ಶನಕ್ಕೆಂದೇನ ತಂಗಿ ಮಠಕ್ಕ ಬಂದೇನ. ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ, ಹುಬ್ಬಳ್ಳಿ ಪೇಟೆಗ, ಹುಬ್ಬಳ್ಳಿ ಪೇಟೆಗ, ಹುಬ್ಬಳ್ಳಿ ಪೇಟೆಗ ಸಿದ್ಧಾರೂಢರ ಮಠನವ್ವ.